ನಮಸ್ಕಾರ ಬಂಧುಲೆ, ಈ ಫೋಟೋ ಇತ್ತಿನ ವ್ಯಕ್ತಿನ ಸರಿ ತೂಲೆ. ಈ ವ್ಯಕ್ತಿ ಇನಿ ಕಾಂಡೆ ಒಂಜಿ 75 ವರ್ಷ ಪ್ರಾಯದ ಆಟೋ ಡ್ರೈವರ್ಗ್ ಮಂಗೆ ಮಂತದ್ ಅರ್ನ ಕೈರ್ದ್ 4000 ಪೀಂಕ ಒಂದು ಪೋತೆರ್. ಅಪಗ ಇಂಚಿನ ವ್ಯಕ್ತಿ ನಿಕ್ಲು ಓಲ್ಲ ಸಾದಿಡ್ ತಿಕ್ಕುಂಡ ದಯಮಂತದ್ ಮಾತೆರ್ಲ ಎಚ್ಚರಿಕೆ ಉಪ್ಪುಲೆ. ಕದ್ರಿಡ್ದ್ ಇನಿ ಕಾಂಡೆ ಮಂಗಳವಾರ 26ನೇ ತಾರೀಕು ಆಗಸ್ಟ್ ಇನಿ ಕಾಂಡೆ ಒಂಜಿ ಬೊಂಡದ ಬಾಡಿಗೆ ಉಂಡು ಬರ್ಪರ ಅಂದ್ ಪಂಡದ್ ಲೆತ್ತೊಂದು ಪೋದು ಇರೆಗ್ ಗುರ್ತಿತ್ತಿನ ಅಂಗಡಿಗೆ ಎಂಕ್ಲೆನ್ ಲೆತ್ತೊಂದು ಪೋಲೆ, ಅಲ್ಪ ಎಂಕುಲು ಬೊಂಡ ಸಪ್ಲೈ ಮನ್ಪುವ ಪಂಡದ್ ಮೇರ್ನ ಪ್ರಾಯದಾರೆನ್ ಲೆತ್ತೊಂದು ಪೋತೆರ್. ಅಂಚನೆ ಅಲ್ಪ ಅಂಗಡಿಗೆ ಪೋದು ನಿಕ್ಲೆಗ್ 250 ಬೊಂಡ ಪಾಡುವ, ಅಡ್ವಾನ್ಸ್ ಆದ್ ಒಂತೆ ಕಾಸು ಕೊರ್ಲೆ ಪಂದ್ ಈ ಪ್ರಾಯದಾರನ ಮುಖಾಂತರ 4000 ದೆಪ್ಪದ್ ಕೊರ್ತೆರ್. ಲಾಸ್ಟ್ ಗ್ ಈ ಪ್ರಾಯದಾರೆನ್ ಪಂಪ್ ಒಂಜಿ ಜನ ಉಲ್ಲೆರ್, ಅಕ್ಲೆನ್ ಲೆತ್ತೊಂದು ಬಲೆ ಯಾನ್ ಮೂಲು ನಾಗೂರಿಡ್ ಉಂತುವೆ ಪಂಡುದು ಅವ್ಲೊಂಜಿ ಗಡಂಗ್ ಪೋದು ಒಂತೆ ಗಂಗಸರಲ ಪಂಡ್ದ್ ಈ ಆಂಜೋವು ತಪ್ಪದನ್. ಈ ಪ್ರಾಯದಾರ ಪಿರ ಬತ್ತದಡೆ ತೂನಗ ಬೇರೆ ಆ ಕಲ್ವೆ ಅಲ್ಪ ಇಜ್ಜೆ. ಅಂಚ ಉಪ್ಪುನಗ ನನಾಂಡಲ ನಿಕುಲು ಏರ್ಲ ಮಂಗೆ ಆವೊಡ್ಚಿ. ಆಂಡ ಪ್ರಾಯದರೆಗ್ ಅಂಚ ಅನ್ಯಾಯ ಮನ್ಪೆರೆ ಬಲ್ಲಿತ್ತುಂಡು ಪಾಪ ಒಲ್ತ ದಾದ ನೇರ್ ನೇರ್ನ ಕೈಕಾರ್ ಪತ್ತುದು ಆರ 4000ನ್ ಕೊರಿಯೆರ್. ಆಂಡ ಅಕಲ್ನ ಅರ್ನ ಮನಸ್ದ ಬೇನೆ ಆ ಒಂಜಿ ಪೋಡಿಗೆ ಅವು ಆಂಜೋಗು ತಟ್ಟಂದೆ ಪೋವಂದ್. ಸೊ ಅಂಚದುಪ್ಪುನಗ ನಿಕುಲು ಮಾತೆರ್ಲ ಜಾಗ್ರತೆಡ್ ಉಪ್ಪೊಡುಂದು ಕೇನೊಂದುಲ್ಲ. Thank you.